ಮಂಗಳವಾರ ಅರುಣ್ ಜೇಟ್ಲಿ ಮೈದಾನದಲ್ಲಿ ನಡೆದ ಲಕ್ನೋ ವರ್ಸಸ್ ಡೆಲ್ಲಿ ಪಂದ್ಯದ ರಿಸಲ್ಟ್ ಪ್ಲೇ ಆಫ್ನಲ್ಲಿ ಏನೆಲ್ಲ ಬದಲಾವಣೆ ಮಾಡುತ್ತೆ ಅಂತ ಬಹುತೇಕರು ಪಂದ್ಯ ನೋಡ್ತಾ ಇದ್ರು. ಆದ್ರೆ ಮತ್ತೊಂದಷ್ಟು ಜನರ ಕಣ್ಣು ನೆಟ್ಟಿದ್ದು ಮಾತ್ರ KL Rahul ಮೇಲೆ. ಯಾಕಂದ್ರೆ ಟೆಸ್ಟ್ ಮ್ಯಾಚ್ ಎಂದು ಟೀಕೆ ಮಾಡಿದವರಿಗೆ ತಿರುಗೇಟು ಕೊಡ್ತಾರೆ, ಮೈದಾನದಲ್ಲೇ ಹೀಯಾಳಿಸಿದ ಮಾಲೀಕನಿಗೆ ಬುದ್ಧಿ ಕಲಿಸ್ತಾರೆ, ತನ್ನ ಸಾಮರ್ಥ್ಯ ಏನು ಅನ್ನೋದನ್ನ ಪ್ರೂವ್ ಮಾಡ್ತಾರೆ ಅಂತಾನೆ ಕಾಯ್ತಿದ್ರು. ಆದ್ರೆ ರಾಹುಲ್ ಮತ್ತೊಮ್ಮೆ ಎಲ್ಲರನ್ನ ನಿರಾಸೆಗೊಳಿಸಿದ್ರು. ತಂಡವನ್ನ ಗೆಲ್ಲಿಸೋದಿರ್ಲಿ, ತಾನೇನು ಅಂತ ತೋರಿಸೋ ಪ್ರಯತ್ನವನ್ನು ಮಾಡಲೇ ಇಲ್ಲ. ಆರಂಭದಲ್ಲೇ 3 ಬಾಲ್ಗೆ 5 ರನ್ ಗಳಿಸಿ ಕ್ಯಾಚ್ ಕೊಟ್ಟು ಪೆವಿಲಿಯನ್ ಸೇರಿದ್ರು. ಈ ಸ್ಕೋರ್ ನೋಡಿದ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಮಾಡ್ತಿದ್ದಾರೆ. ರಾಹುಲ್ ರನ್ಸ್ ಎಲ್ಲಪ್ಪ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಮೊದಲೆಲ್ಲ ನಿಮ್ಮ ಮೇಲೆ ನಂಬಿಕೆ ಇಡಬಹುದಿತ್ತು, ಈಗ ನೋಡಿದ್ರೆ ಈ ರೀತಿ ಆಡ್ತಿದ್ದೀರಾ ಅಂತ ಬೇಸರ ಹೊರಹಾಕಿದ್ದಾರೆ. ಮಂಗಳವಾರದ ಪಂದ್ಯ LSG ಪಾಲಿಗೆ do or die ಪಂದ್ಯವಾಗಿತ್ತು. ದೆಹಲಿ ವಿರುದ್ಧ ಗೆದ್ದಿದ್ರೆ ಪ್ಲೇ ಆಫ್ಗೆ ಹೋಗೋ ಚಾನ್ಸ್ ಇತ್ತು. ಅಲ್ಲದೆ ಕಳೆದ ಪಂದ್ಯದಲ್ಲಿ ಹೈದರಾಬಾದ್ ವಿರುದ್ಧ ಕಳಪೆ ಪರ್ಫಾರ್ಮೆನ್ಸ್ ಕೊಟ್ಟು ಮಾಲೀಕರ ಸಿಟ್ಟಿಗೆ ಗುರಿಯಾಗಿದ್ದ ರಾಹುಲ್ ಇಂದಾದ್ರೂ ಉತ್ತಮ ಆಟವಾಡಿ ಗೆಲ್ಲಿಸ್ತಾರೆ, ತಮ್ಮ ಸಾಮರ್ಥ್ಯವನ್ನ ತೋರಿಸ್ತಾರೆ ಅಂತ ಆಸೆ ಇಟ್ಟುಕೊಂಡಿದ್ರು. ವಿಶ್ವಕಪ್ಗೆ ರಾಹುಲ್ರನ್ನ ಸೆಲೆಕ್ಟ್ ಮಾಡದೇ ಇದ್ದಿದ್ದಕ್ಕೆ BCCI ವಿರುದ್ಧ ಫ್ಯಾನ್ಸ್ ಗರಂ ಕೂಡ ಆಗಿದ್ರು. ಆದರೆ ರಾಹುಲ್ ಈ ರೀತಿ ಆಡ್ತಿರೋದನ್ನ ನೋಡಿ ಅಭಿಮಾನಿಗಳು ರಾಹುಲ್ ಅವರನ್ನೇ ಪ್ರಶ್ನೆ ಮಾಡ್ತಾ ಇದ್ದಾರೆ. ಟೆಸ್ಟ್ ಪಂದ್ಯದಂತೆ T20 match ಆಡಿದ್ರೆ ಗೆಲ್ಲೋಕಾಗುತ್ತಾ? ತಂಡದ ಕ್ಯಾಪ್ಟನ್ ಆಗಿ ನೀವೇ ಉತ್ತಮ ಸ್ಕೋರ್ ಮಾಡಿಲ್ಲ ಅಂದ್ರೆ ತಂಡವನ್ನ ಹೇಗೆ ಗೆಲ್ಲಿಸ್ತೀರಿ ಎಂದು ಪ್ರಶ್ನೆ ಮಾಡ್ತಿದ್ದಾರೆ. IPLನಲ್ಲಿ ರಾಹುಲ್ ಈ ಸಲ ಸ್ವಲ್ಪ ಡಲ್ ಆಗಿದ್ದಾರೆ ನಿಜ. ಆದರೆ ರಾಹುಲ್ ಏನು ಸಾಮಾನ್ಯ ಆಟಗಾರನಲ್ಲ. ಅಂತಾರಾಷ್ಟ್ರೀಯ ಪಂದ್ಯಗಳಲ್ಲೂ ಟೀಂ ಇಂಡಿಯಾದ ನಾಯಕನಾಗಿ ಗೆದ್ದು ತೋರಿಸಿದ್ದಾರೆ. ಹಿಂದಿನ ಸೀಸನ್ಗಳಲ್ಲಿ IPLನಲ್ಲಿ 3 ಫ್ರಾಂಚೈಸಿಗಳ ಪರ ಆಡಿ ಉತ್ತಮ ಪ್ರದರ್ಶನ ನೀಡಿದ್ದಾರೆ. 2013ರಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಮೂಲಕ IPLಗೆ ಕಾಲಿಟ್ಟಿದ್ದ ರಾಹುಲ್ ಬಳಿಕ ಒಂದೇ ಸೀಸನ್ನಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ಟೀಮನ್ನು ಸೇರಿಕೊಂಡಿದ್ರು. 2 ವರ್ಷಗಳ ಬಳಿಕ ಅಂದರೆ 2016ರಲ್ಲಿ ಮತ್ತೆ RCBಗೆ ಬಂದ ರಾಹುಲ್ 2018ರಲ್ಲಿ 11 ಕೋಟಿ ರೂಪಾಯಿಗೆ ಪಂಜಾಬ್ ಕಿಂಗ್ಸ್ ಸೇರಿಕೊಂಡಿದ್ರು. ಬಳಿಕ 2022ರಲ್ಲಿ ಹರಾಜು ವೇಳೆ 17 ಕೋಟಿ ರೂಪಾಯಿಗೆ ಲಕ್ನೋ ತಂಡಕ್ಕೆ ಸೇರಿದ ರಾಹುಲ್ ನಾಯಕನಾಗಿ ತಂಡವನ್ನು ಲೀಡ್ ಮಾಡ್ತಿದ್ದಾರೆ. ಕಳೆದ 2 ಸೀಸನ್ಗಳಲ್ಲಿ ತಂಡವನ್ನು ಪ್ಲೇ ಆಫ್ಗೆ ಕೊಂಡೊಯ್ದಿದ್ದಾರೆ. ಆದರೆ ಈ ಸೀಸನ್ನಲ್ಲಿ ಮಾತ್ರ ಯಾಕೋ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿಲ್ಲ. ಕಳೆದ 4 ಪಂದ್ಯಗಳಲ್ಲಿ ಟೆಸ್ಟ್ ಮ್ಯಾಚ್ ರೀತಿಯಲ್ಲೇ ಆಡ್ತಿದ್ದಾರೆ. ಮುಂಬೈ ವಿರುದ್ಧದ ಪಂದ್ಯದಲ್ಲಿ 22 ಬಾಲ್ಗಳಲ್ಲಿ 28 ರನ್, ಕೋಲ್ಕತ್ತಾ ವಿರುದ್ಧ 21 ಎಸೆತಗಳಲ್ಲಿ 25 ರನ್, ಹೈದರಾಬಾದ್ ವಿರುದ್ಧ 33 ಬಾಲ್ಗಳಲ್ಲಿ 29 ರನ್, ಡೆಲ್ಲಿ ವಿರುದ್ಧ 3 ಎಸೆತಗಳಲ್ಲಿ 5 ರನ್ ಅಷ್ಟೇ ಗಳಿಸಿದ್ದಾರೆ. ಹೀಗೆ ಸತತ 4 ಪಂದ್ಯಗಳಿಂದಲೂ ಉತ್ತಮ ಪ್ರದರ್ಶನ ನೀಡಲು ಆಗದೆ ಒದ್ದಾಡ್ತಿದ್ದಾರೆ ರಾಹುಲ್. IPL ಕರಿಯರ್ನಲ್ಲಿ ಇದುವರೆಗೆ 131 ಮ್ಯಾಚ್ಗಳನ್ನು ಆಡಿರುವ KL Rahul 4628 run ಗಳಿಸಿದ್ದಾರೆ. ಈ ಪೈಕಿ 132 ರನ್ ಬಾರಿಸಿರೋದೇ ಹೈಯೆಸ್ಟ್ ಸ್ಕೋರ್ ಆಗಿದೆ. ಹಾಗೆ 134.61ರ ಸ್ಟ್ರೈಕ್ ರೇಟ್ನಲ್ಲಿ ಆಡಿದ್ದು 4 ಶತಕ ಹಾಗೂ 36 ಹಾಫ್ ಸೆಂಚುರಿಗಳನ್ನು ಸಿಡಿಸಿದ್ದಾರೆ. ಈವರೆಗೂ 397 ಫೋರ್ ಹಾಗೂ 184 ಸಿಕ್ಸ್ಗಳನ್ನು ಬಾರಿಸಿದ್ದಾರೆ. ಟೀಂ ಇಂಡಿಯಾದ ನಂಬಿಕೆಯ ಆಟಗಾರನಾಗಿರುವ KL Rahul ಈ ಸಲ T20 ವಿಶ್ವಕಪ್ಗೆ ಸೆಲೆಕ್ಟ್ ಆಗೋ ನಿರೀಕ್ಷೆಯಲ್ಲಿದ್ದರು. ಆದರೆ ಅದು ಸಾಧ್ಯವಾಗಿಲ್ಲ.
ಟೀಮ್ಗೆ ಸೆಲೆಕ್ಟ್ ಆಗಲಿಲ್ಲ ಅನ್ನೋ ಬೇಸರಕ್ಕೋ ಏನೋ ಐಪಿಎಲ್ನಲ್ಲೂ ಕಳಪೆ ಪ್ರದರ್ಶನ ತೋರಿಸ್ತಾ ಇದ್ದಾರೆ. ಲಕ್ನೋ ಫ್ರಾಂಚೈಸಿ ಮಾಲೀಕರ ಸಿಟ್ಟಿಗೂ ತುತ್ತಾಗಿದ್ದಾರೆ. ಈಗಾಗಲೇ LSG play ಆಫ್ನಿಂದ ಹೊರಬಿದ್ದಿದ್ದು ಇನ್ನೊಂದು ಮ್ಯಾಚ್ ಅಷ್ಟೇ ಇದೆ. ಈ ಪಂದ್ಯದ ಮೂಲಕವಾದರೂ ರಾಹುಲ್ ಕಮ್ ಬ್ಯಾಕ್ ಮಾಡಲಿ ಅನ್ನೋದೇ ಅಭಿಮಾನಿಗಳ ಆಶಯ.